ನಿದ್ದೆಯಿಂದ ಎಬ್ಸಿದ್ರು 26 ಅಂತಾನೆ ಬರ್ತಿತ್ತು ನನ್ನ ಬಾಯಲ್ಲಿ. ಇವಾಗ ಎಷ್ಟೋ ಜನ ಜಾಗ ಇರಲಿಲ್ಲ, ಸ್ಟೆಪ್ಸಲ್ಲೆಲ್ಲ ಕೂತಿದ್ರು. ಅದೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಇದು ಎಣ್ಣೆ ಹೊಡೆದ ಅಭ್ಯಾಸ ಇಲ್ಲ, ಸೊ ಅದ್ರ ಫೀಲ್ ಗೊತ್ತಿಲ್ಲ ನನಗೆ. ಅವತ್ತು ಏನು ಏನು ಏನ್ ಕುಡಿದ್ರೆ ಹ್ಯಾಪಿ ಫಿಸ್ ಏನೋ ಕುಡ್ಬಿಟ್ಟು ಅದನ್ನ ಮಾಡಿದ್ ನಾನು. ಅಯ್ಯೋ, ನನ್ನ ಪಾತ್ರ ಇಷ್ಟ ಆಯ್ತಾ?
ಸೂಪರ್ ಆಗಿ.
ನಿಮ್ ಪಾತ್ರ ಅಂತೂ ಸೂಪರ್ ಆಗಿದೆ.
ಸಿನಿಮಾ ನೋಡಿದ್ದೀರಾ?
ಅದು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದೀರಾ ಅದ್ರಲ್ಲಿ ಇನ್ನೂ.
ಸಿನಿಮಾ ನೋಡಿದ್ರಲ್ಲ ಎಲ್ಲರೂ?
ಎಲ್ಲ ನೋಡ್ದ ಮೇಡಮ್.
ನೋಡಿದ್ರ? ನಾನು ನೋಡಿದೆ ನೀವು ಕೂತಿದ್ದು, ನಿಮ್ಮ ಎದ್ದು ಕಾಣಿಸ್ತಾ ಇತ್ತು.
ಇದು ಕಾಣಿಸ್ತೈತಾ?
ಹೌದು ಮೇಡಮ್.
ಓಕೆ, ಇವಾಗ ಇಷ್ಟು ದಿನ 26 26 26 ಅಂತ ಹೇಳಿ ಕನ್ಸಲ್ಲಿ ಎಬ್ಸಿದ್ರು, ನನ್ನ ನಿದ್ದೆಯಿಂದ ಎಬ್ಸಿದ್ರು 26 ಅಂತಾನೆ ಬರ್ತಿತ್ತು ನನ್ನ ಬಾಯಲ್ಲಿ. ಇವಾಗ 26 ಕಳೆದಿದೆ. ನಮ್ಮ ಸಿನಿಮಾ ನಿಮ್ದಾಗಿದೆ, ದಯವಿಟ್ಟು ಸಿನಿಮಾನ ಗೆಲ್ಲಿಸಿ. ನನ್ನ ಮೊದಲನೇ ಸಿನಿಮಾ, ಒಂಥರ ಇಷ್ಟು ಜನದ ಮಧ್ಯೆ ನಾನು ಫಸ್ಟ್ ಟೈಮ್ ಸಿನಿಮಾದಲ್ಲಿ ನೋಡಿದೆ. ಇವಾಗಲೂ ಐನಾಕ್ಸೋ ಎಲ್ಲೋ ಹೋಗ್ಬಿಟ್ಟು ನೋಡ್ತಾ ಇದ್ದೆ ಸಿನಿಮಾನ. ಎಷ್ಟೋ ಜನ ಜಾಗ ಇರಲಿಲ್ಲ, ಸ್ಟೆಪ್ಸಲ್ಲೆಲ್ಲ ಕೂತಿದ್ರು. ಅದೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ನಮ್ಮ ಚಿತ್ರಮಂದಿರ ಫುಲ್ ಆಗಿದೆ ಇವಾಗ ಅಂತ. ಇವಾಗ ಮ್ಯಾಟ್ನಿ ಶೋನು ತುಂಬಾ ಜನ ಬಂದಿದ್ದಾರೆ. ಸೊ ಯಾ, ಎಲ್ಲ ಸ್ಟಾರ್ ಸಪೋರ್ಟು ಆಯ್ತು, ಇವಾಗ ಜನದ ಸಪೋರ್ಟ್ ಇಂಪಾರ್ಟೆಂಟ್ ಆಗಿದೆ.
ಓಕೆ, ಒಂದು ಸೀನಲ್ಲಿ ಚಿಕ್ಕಣ್ಣವರು ಡ್ರಿಂಕ್ಸ್ ಇದು ಮಾಡಿದಾಗ ತುಂಬಾ ಎಮೋಷನ್ ಆಗಿ ಮಾಡಿದ್ದೀರಾ. ಆ ಸೀನ್ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ಅವ್ರು ಮಾಡಿರೋದ್ ಬಗ್ಗೆ ನಾನು ನನ್ನ ಬಗ್ಗೆನ ಹೇಳ್ತಿದ್ದೀರಾ?
ನಿಮ್ಮ ಬಗ್ಗೆ.
ಅದು ಮೋಸ್ಟ್ ಟಫೆಸ್ಟ್ ಸೀನ್ ನಾನು ಮಾಡಿದ್ದು. ಎಣ್ಣೆ ಹೊಡೆದ ಅಭ್ಯಾಸ ಇಲ್ಲ, ಸೊ ಅದ್ರ ಫೀಲ್ ಗೊತ್ತಿಲ್ಲ ನನಗೆ. ಅವತ್ತು ಏನು ಏನು ಏನ್ ಕುಡಿದ್ರೆ ಹ್ಯಾಪಿ ಫಿಸ್ ಏನೋ ಕುಡಿದ್ಬಿಟ್ಟು ಅದನ್ನ ಮಾಡಿದ್ ನಾನು. ಚೆನ್ನಾಗಿ ಬಂದಿದೆ ಅಂತ ನೀವು ಹೇಳ್ತಿದ್ದೀರಾ ಅಂದ್ರೆ ಅಬ್ಬಾ ಸದ್ಯ ನಾನು ಏನೋ ಒಂದ್ ಸ್ವಲ್ಪ ಚೆನ್ನಾಗಿ ಮಾಡಿದ್ದೀನಿ ಅಂತ. ಬಟ್ ನನಗೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅನ್ನೋದು ಸೀನ್ ಅಂದ್ರೆ ಅದೇ ಸ್ವಲ್ಪ ಭಯ ಆಯ್ತು ನನಗೆ. ಬಟ್ ಇವಾಗ ಚೆನ್ನಾಗಿ ಬಂದಿದೆ ಅಂದ್ರೆ ಹ್ಯಾಪಿ.
ಆಡಿಯನ್ಸ್ ಜೊತೆಲಿ ಕೂತ್ಕೊಂಡು ಸಿನಿಮಾ ನೋಡಿದ್ರಿ, ಈ ಫೀಲ್ ಬಗ್ಗೆನೂ ನೀವು ಬೇರೆ ಇದು ನೋಡ್ದಂಗೆ ಏನು?
ಸಿನಿಮಾ ಮೇಲೆ ಗಮನಕ್ಕಿಂತ ಅಕ್ಕಪಕ್ಕದ ಜನದ ಮೇಲೆ ಗಮನ ಆಯ್ತು, ಯಾವ ಸೀನ್ ನಗ್ತಾ ಇದ್ದಾರೆ ಏನು ಅಂತ. ನನಗೆ ನಿನ್ನ ಸಾಂಗ್ ಬಂದಾಗಂತೂ ಗೂಸ್ ಬಂಪ್ಸೇ ಬಂತು ಒಂಥರ. ಇಡೀ ಜನ ಕಿರ್ಚಿದ್ರು, ಅದೊಂಥರ ಸೈಲೆಂಟ್ ಆಯ್ತು. ಆ ಸಾಂಗ್ ತುಂಬಾ ಚಂದ ಮೂಡ್ ಬಂದಿದೆ, ತುಂಬಾ ಚೆನ್ನಾಗಿ ಕೇಳಿಸುತ್ತೆ, ಕಾಣಿಸುತ್ತೆ. ವಿಡಿಯೋ ಸಾಂಗ್ ನಾವೆಲ್ಲೂ ಬಿಟ್ಟಿರ್ಲಿಲ್ಲ, ಸೊ ಇದೇ ಫಸ್ಟ್ ಟೈಮ್ ನಾವು ಥಿಯೇಟ್ರಲ್ಲೇ ನೋಡ್ಬೇಕು ಜನ ಅಂತ. ಆಮೇಲೆ 3 ಸಾಂಗಿಗೂ ಚೆನ್ನಾಗಿ ವಿಸಿಲ್ ಬಿತ್ತು, ಶರಣ್ ಸರ್ ಎಂಟ್ರಿಗೆ ವಿಸಿಲ್ ಬಿತ್ತು. ಸೊ ಎಲ್ಲರೂ ಅವ್ರ ಪಾತ್ರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅದಕ್ಕೆ ಸಿನಿಮಾ ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ.
Yeah, okay, yeah, okay,
Yes, thank you ಎಲ್ಲರೂ. ಇವಾಗ
ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಿದ್ರಿ, ಇಷ್ಟು ದೊಡ್ಡ ಸ್ಕ್ರೀನ್ ಅಲ್ಲಿ ನಿಮ್ಮನ್ನ ನೀವು ನೋಡ್ಕೊಂಡಾಗ ನಿಮ್ಗೆ ಏನ್ ಅನ್ಸುತ್ತೆ?
ನಾನು ಚಿಕ್ಕ ಹುಡುಗಿಯಿಂದ ಇದೊಂದು ಆಸೆ ಇತ್ತು ನನಗೆ, ದೊಡ್ಡ ಸ್ಕ್ರೀನಲ್ಲಿ ನೋಡ್ಬೇಕು ನೋಡ್ಬೇಕು ನೋಡ್ಬೇಕು. ಅದು ಇವತ್ತು ಈಡೇರಿದೆ. ಬಟ್ ಅದನ್ನ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ನನಗೆ ಮಾತು ಬರ್ತಿಲ್ಲ. ನಿಜವಾಗ್ಲೂ ನಾನು ಯಾವಾಗಲೂ ಜಾಸ್ತಿ ಮಾತಾಡೋಲ್ಲ, ಇವತ್ತು ನನಗೆ ಮಾತು ಬರ್ತಿಲ್ಲ, ಬ್ಲ್ಯಾಂಕ್ ಆಗಿದ್ದೀನಿ, ಮೈಯೆಲ್ಲ ಬಿಸಿಯಾಗೋಗಿದೆ. ಒಂದು ಸ್ವಲ್ಪ ದಿನ ಹೋಗ್ಲಿ, ಸೆಟ್ಲ್ ಆಗಿ ಆಮೇಲೆ ಇನ್ನೊಂದ್ಸತಿ ಕೂಲಾಗಿ ಸಿನಿಮಾ ನೋಡ್ತೀನಿ.
ನೆಕ್ಸ್ಟ್ ಮೂವಿ ಅಪ್ಡೇಟ್ಸ್ ಏನಾದ್ರು ಇದೆಯಾ?
ಬಂದರೆ ಒಫಿಷಿಯಲಿ ಏನಾದರೂ ಮಾತುಕತೆ ಆಗ್ತಿದೆ, ಒಫಿಷಿಯಲಿ ಒಂದ್ಸತಿ ಮುಹೂರ್ತ ತೆಗೆದಾದ್ರೆ ಖಂಡಿತ ನಿಮಗೆಲ್ಲ ಸೋಷಿಯಲ್ ಮೀಡಿಯಾ ಥ್ರೂನೇ ಗೊತ್ತಾಗುತ್ತೆ.
okay, thank okay, thank you.
Thank you so much ಎಲ್ಲ ಸಪೋರ್ಟ್ಗೆ. Thank you, thank you.